ಮೆಡಿಕಲ್ ನೀಟ್ ಮರುಪರೀಕ್ಷೆ, UGC NET ಪರೀಕ್ಷೆ ಕ್ಯಾನ್ಸಲ್, ಯುಪಿ ಬಿಹಾರದಲ್ಲಿ ʻಜಮೀನಿಗೊಂದು ಕೆಲಸʼ. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಯಾವುದೇ ದೇಶದ ಆಡಳಿತ, ಲಾ ಅಂಡ್ ಆರ್ಡರ್, ಸಾಮಾಜಿಕ ವ್ಯವಸ್ಥೆ, ಎಕಾನಮಿ ಚೆನ್ನಾಗಿರ್ಬೇಕಾದ್ರೆ ಆ ದೇಶದಲ್ಲಿ ಅಧಿಕಾರ ಅನ್ನೋದು ಅರ್ಹತೆ ಇರೋ ವ್ಯಕ್ತಿಗಳ ಕೈಯಲ್ಲಿರಬೇಕು. ಆದರೆ ನಮ್ಮ ದೇಶದಲ್ಲಿ ಅಧಿಕಾರದ ವ್ಯಾಪಾರ ಆಗ್ತಾ ಇದೆ. ನೇಮಕಾತಿ ಪರೀಕ್ಷೆಗಳು, ಬೋರ್ಡ್ ಎಕ್ಸಾಮ್ಗಳಲ್ಲಿ ಪ್ರತಿ ವರ್ಷ ಮೋಸ ನಡೀತಾ ಇದೆ. ಕಳೆದ 7 ವರ್ಷಗಳಲ್ಲಿ ಸುಮಾರು 70 ಪರೀಕ್ಷೆಗಳಲ್ಲಿ ಅಕ್ರಮ ಆಗಿದೆ ಅಂತ ಇಂಡಿಯಾ ಟುಡೇ ಪತ್ರಿಕೆ ವರದಿ ಮಾಡಿದೆ. ಹಾಗಿದ್ರೆ ಈ 70 ಪರೀಕ್ಷೆಗಳಿಂದ ಅಫೆಕ್ಟ್ ಆಗಿರೋ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟಿರ್ಬೋದು? ಯಾವ ರಾಜ್ಯಗಳಲ್ಲಿ ಅತಿ ಹೆಚ್ಚು ಅಕ್ರಮ ಆಗಿದೆ? ಪರೀಕ್ಷಾ ಅಕ್ರಮಗಳ ವಿರುದ್ಧ ಈಗ ಹೊಸದಾಗಿ ಜಾರಿಗೆ ಬಂದಿರೋ ಹೊಸ ಕಾನೂನು ಏನು ಹೇಳುತ್ತೆ? ಭಾರತದ ಪರೀಕ್ಷಾ ವ್ಯವಸ್ಥೆಯಲ್ಲಿ ಏನ್ ನಡೀತಾ ಇದೆ ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಈ ವರ್ಷದ ಮೆಡಿಕಲ್ ನೀಟ್ UG ಪರೀಕ್ಷೆಯ ಪೇಪರ್ ಲೀಕ್ ಘಟನೆ ನೋಡಿದ್ರೆ ಭಾರತದ ಪರೀಕ್ಷೆಗಳ ಮೇಲೆ ಪೇಪರ್ ಲೀಕ್ ಮಾಫಿಯಾದ ಕಂಟ್ರೋಲ್ ಇರೋದು ಕ್ಲಿಯರ್ ಆಗಿ ಕಾಣಿಸುತ್ತೆ. ನೀಟ್ ಪರೀಕ್ಷೆ ಅಕ್ರಮ ದೇಶದ 24 ಲಕ್ಷ ಅಭ್ಯರ್ಥಿಗಳಿಗೆ ಇಂಪ್ಯಾಕ್ಟ್ ಮಾಡಿದೆ. ಈ ಪೈಕಿ ಮೂರ್ಮೂರು ಸಲ ನೀಟ್ ಬರೆದು ಒಳ್ಳೆ ರ್ಯಾಂಕಿಂಗ್ ಪಡೆದು ಮೆಡಿಕಲ್ ಸೀಟ್ ಪಡ್ಕೊಳ್ಳೋ ಕನಸನ್ನ ಕಟ್ಕೊಂಡಿದ್ದ ಅಭ್ಯರ್ಥಿಗಳು ಲೆಕ್ಕವಿಲ್ಲದಷ್ಟು ಜನ ಇದ್ದಾರೆ. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಹಾಗೂ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ನೀಟ್ ಪರೀಕ್ಷೆಯಲ್ಲಿ ಅಕ್ರಮ ಆಗೇ ಇಲ್ಲ ಅಂತ ಹೇಳಿದ್ರು. ಆದರೆ ಈಗ ಪರೀಕ್ಷೆ ರದ್ದಾಗಿ ಮರು ಪರೀಕ್ಷೆ ಆಗೋ ಹಂತಕ್ಕೆ ಬಂದಿದೆ. ಅತ್ತ UGC NET ಪರೀಕ್ಷೆ ನಡೆದ ಒಂದೇ ದಿನಕ್ಕೆ ಪರೀಕ್ಷೆ ಕ್ಯಾನ್ಸಲ್ ಮಾಡಲಾಯಿತು. ಒಂದೇ ದಿನಕ್ಕೆ ಈ ಪರೀಕ್ಷೆಯಲ್ಲಿ ನಡೆದ ಅಕ್ರಮದ ಮಾಹಿತಿ ಕೇಂದ್ರ ಗೃಹ ಇಲಾಖೆಗೆ ತಲುಪಿತ್ತು. CBI ಈ ಬಗ್ಗೆ ತನಿಖೆ ಶುರು ಮಾಡಿದೆ. ಈ ಅಕ್ರಮಗಳಿಂದ ಎರಡೂ ಪರೀಕ್ಷೆಗಳನ್ನು ನಡೆಸಿದ್ದ NTA ವಿರುದ್ಧ ಪ್ರಶ್ನೆಗಳು ಏಳೋಕೆ ಕಾರಣ ಆಗಿದೆ. ನ್ಯಾಯವಾಗಿ ಪರೀಕ್ಷೆ ನಡೆಸೋದೇ ಚಾಲೆಂಜಿಂಗ್ ಅನಿಸ್ತಾ ಇದೆ. PhDಗೆ ಹೋಗೋ ಕನಸು ಕಂಡಿದ್ದವರು, ಟೀಚಿಂಗ್ ಕೆಲಸ ಗಿಟ್ಟಿಸಿಕೊಳ್ಳೋಕೆ ಕಷ್ಟಪಟ್ಟಿದ್ದ ಅಭ್ಯರ್ಥಿಗಳು ದಿಕ್ಕು ತಪ್ಪಿದ್ದಾರೆ. ಪರೀಕ್ಷಾ ಅಕ್ರಮದ ಬಾಧಿತ ರಾಜ್ಯಗಳು ರಾಜಸ್ಥಾನ, UP, Madhya Pradesh, Telangana ಹಾಗೂ ಗುಜರಾತ್ ರಾಜ್ಯಗಳು ಪರೀಕ್ಷಾ ಅಕ್ರಮಗಳನ್ನು ಹೆಚ್ಚಾಗಿ ಫೇಸ್ ಮಾಡಿವೆ. ಚುನಾವಣೆ ಟೈಮ್ನಲ್ಲಿ ಈ ವಿಚಾರ ಎಲೆಕ್ಷನ್ ಇಶ್ಯೂ ಕೂಡ ಆಗಿತ್ತು ಈ ರಾಜ್ಯಗಳಲ್ಲಿ. ಚುನಾವಣೆ ಮುಗಿದ ಮೇಲೆ ಯಾವ ಪಕ್ಷದ ನಾಯಕರು ಮಾತಾಡಿಲ್ಲ. ಹಾಗಾಗಿ ಪೇಪರ್ ಲೀಕ್ ಮಾಫಿಯಾ ಹಾಗೂ ರಾಜಕಾರಣಿಗಳು ಒಟ್ಟಿಗೆ ಕೆಲಸ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಮೂಡುತ್ತೆ. 2015ರಿಂದ 2023ರ ಗ್ಯಾಪ್ನಲ್ಲಿ ರಾಜಸ್ಥಾನದಲ್ಲಿ 14 ಬಾರಿ ಕಾಂಪಿಟೇಟಿವ್ ಎಕ್ಸಾಮ್ಗಳ ಪೇಪರ್ ಲೀಕ್ ಆಗಿದೆ. ಕಾಂಪಿಟೇಟಿವ್ ಎಕ್ಸಾಮ್ ತಯಾರಿಗೆ ಹಬ್ ಆಗಿರೋದು ಇದೇ ರಾಜಸ್ಥಾನದಲ್ಲಿರೋ ಕೋಟಾ. ಈಗ ಅದೇ ರಾಜ್ಯದಲ್ಲಿ ಅತಿ ಹೆಚ್ಚು ಪೇಪರ್ ಲೀಕ್ ಕೇಸ್ಗಳಾಗಿವೆ. ಸರ್ಕಾರಿ ಶಿಕ್ಷಕರ ನೇಮಕಾತಿ ಪರೀಕ್ಷೆ ಪೇಪರ್ಗಳು, ಪೊಲೀಸ್ ರಿಕ್ರೂಟ್ಮೆಂಟ್ ಹಾಗೂ UGC NET ಪರೀಕ್ಷಾ ಪೇಪರ್ಗಳು ರಾಜಸ್ಥಾನದಲ್ಲಿ ಲೀಕ್ ಆಗಿವೆ. ಇನ್ನು ಗುಜರಾತ್ನಲ್ಲಿ 14 ಬಾರಿ ಗುಜರಾತ್ ಲೋಕಸೇವಾ ಆಯೋಗ ಆಯೋಜಿಸೋ ಚೀಫ್ ಆಫೀಸರ್ ಎಕ್ಸಾಮ್, TAT, clerical, forest guard ಮುಂತಾದ ಪರೀಕ್ಷೆಗಳ ಕ್ವಶನ್ ಪೇಪರ್ ಕೂಡ ಸೋರಿಕೆಯಾಗಿದೆ. ಯುಪಿನಲ್ಲಿ ಬಿಎಡ್ನಿಂದ ಹಿಡಿದು ನೀಟ್ವರೆಗೆ, ಪೊಲೀಸ್ ನೇಮಕಾತಿಯಿಂದ ಹಿಡಿದು PET ಪರೀಕ್ಷೆವರೆಗೆ ಅಕ್ರಮ ಆಗಿದೆ. ಯುಪಿ ರಾಜ್ಯ ಲೋಕಸೇವಾ ಆಯೋಗ ನಡೆಸೋ RO, ARO ಪರೀಕ್ಷೆಗಳು ಕ್ಯಾನ್ಸಲ್ ಆದವು. ಇದರ ಅಭ್ಯರ್ಥಿಗಳು PCS ಪರೀಕ್ಷೆಗೆ ಪ್ರಿಪೇರ್ ಆಗೋಕೆ ಶುರು ಮಾಡಿದ್ರು. ನಂತರ PCS ಪರೀಕ್ಷೆನೂ ಪೋಸ್ಟ್ಪೋನ್ ಆಯಿತು. ಆಗ UGC ನೆಟ್ಗೆ ಪ್ರಿಪೇರ್ ಆಗೋಕೆ ಶುರು ಮಾಡಿದ್ರು. ಈಗ ನೆಟ್ ಕತೆ ಏನಾಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಈ ಪ್ರತಿ ಪರೀಕ್ಷೆಗೂ ಹತ್ತಾರು ಲಕ್ಷ ಜನ ಅಪ್ಲೈ ಮಾಡಿದ್ರು. ಇನ್ನು ಅದೇ ವರ್ಷ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಪೇಪರ್ ಲೀಕ್ ಆಗಿ ಬರೋಬ್ಬರಿ 48 ಲಕ್ಷ ಅಭ್ಯರ್ಥಿಗಳು ಅಫೆಕ್ಟ್ ಆಗಿದ್ದಾರೆ. ಹೈಯರ್ ಎಜುಕೇಷನ್ ಹಾಗೂ ಮೇಜರ್ ರಿಕ್ರೂಟ್ಮೆಂಟ್ಗಳ ಪರೀಕ್ಷೆ ಅಷ್ಟೇ ಅಲ್ಲ, ಮಕ್ಕಳ ಪಬ್ಲಿಕ್ ಎಕ್ಸಾಮ್ಗಳನ್ನು ಅಕ್ರಮದ ಕರೆನೆರಳು ಮುಚ್ಚಾಕ್ತಾ ಇದೆ. ಬಿಹಾರದ 10ನೇ ತರಗತಿ ಬೋರ್ಡ್ ಎಕ್ಸಾಮ್ ಪೇಪರ್ 7 ವರ್ಷಗಳಲ್ಲಿ 7 ಬಾರಿ ಲೀಕ್ ಆಗಿದೆ. ಪಶ್ಚಿಮ ಬಂಗಾಳದಲ್ಲಿ 10 ಬಾರಿ ಪೇಪರ್ ಲೀಕ್ ಆಗಿದೆ. ಅಂದರೆ ಮರು ಪರೀಕ್ಷೆ, ಸಪ್ಲಿಮೆಂಟರಿ ಪರೀಕ್ಷೆಗಳಲ್ಲೂ ಕೂಡ ಪೇಪರ್ ಲೀಕ್. 2022ರಲ್ಲಿ ತಮಿಳುನಾಡಿನ 10th ಹಾಗೂ 12th ಪರೀಕ್ಷಾ ಪೇಪರ್ಗಳನ್ನು ದುಷ್ಕರ್ಮಿಗಳು ಲೀಕ್ ಮಾಡಿದ್ರು. ಈ ಲಿಸ್ಟ್ ಹೀಗೆ ಹೋಗ್ತಾನೆ ಇರುತ್ತೆ. ಮಧ್ಯಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ, ಹರಿಯಾಣಗಳು ಕಳೆದ 7 ವರ್ಷಗಳಲ್ಲಿ ಹಲವು ಪರೀಕ್ಷಾ ಅಕ್ರಮಗಳನ್ನು ಕಂಡಿವೆ. ಒಟ್ಟಾರೆಯಾಗಿ 15 ರಾಜ್ಯಗಳಲ್ಲಿ 70 ಪರೀಕ್ಷೆಗಳ ಪೇಪರ್ ಲೀಕ್ನಲ್ಲಿ ಹತ್ತತ್ರ 2 ಕೋಟಿ ಅಭ್ಯರ್ಥಿಗಳು ಅಫೆಕ್ಟ್ ಆಗಿದ್ದಾರೆ. ಪೇಪರ್ ಲೀಕ್ಗೆ ಕಾರಣ ಏನು? ಪೊಲೀಸ್ ಇನ್ವೆಸ್ಟಿಗೇಷನ್ ಪ್ರಕಾರ ಹೆಚ್ಚಿನ ಕೇಸ್ಗಳಲ್ಲಿ ಹಣದ ವ್ಯವಹಾರ ನಡೆದಿರೋದು ಕಾಣಿಸ್ತಾ ಇದೆ. ಹಲ ಕೇಸ್ಗಳಲ್ಲಿ ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕರು, ಪ್ರಿಂಟಿಂಗ್ ಪ್ರೆಸ್ನವರು ಕೈ ಕೊಳಕು ಮಾಡಿಕೊಂಡಿದ್ದಾರೆ. ಲೀಕ್ ಆಗಿರೋ ಪೇಪರ್ಗಳು ಬಹಳ ಬೇಗ ಸರ್ಕ್ಯುಲೇಟ್ ಆಗೋದ್ರಲ್ಲಿ ಸೋಷಿಯಲ್ ಮೀಡಿಯಾ ಪಾತ್ರ ದೊಡ್ಡದು. ಇನ್ಸ್ಟೆಂಟ್ ಆಗಿ ಕ್ವಶನ್ ಪೇಪರ್ ಸಾವಿರಾರು ಅಭ್ಯರ್ಥಿಗಳಿಗೆ ರೀಚ್ ಆಗಿರುತ್ತೆ. ಪ್ರತಿಯೊಬ್ಬರಿಗೆ ತಲುಪಿದಾಗಲೂ ಕೂಡ ಹಣ ಎಕ್ಸ್ಚೇಂಜ್ ಆಗಿರುತ್ತೆ. UP, ಬಿಹಾರಗಳಲ್ಲಿ ಜಮೀನು ಬರೆದುಕೊಟ್ಟು ನೌಕರಿ ಖರೀದಿ ಮಾಡಿರೋ ಕೇಸ್ಗಳು ಕೂಡ ದಾಖಲಾಗಿವೆ. ಏನು ಅಭ್ಯರ್ಥಿಗಳಿಗೆ ಪರೀಕ್ಷೆ ರದ್ದಿನಷ್ಟೇ ಇಂಪ್ಯಾಕ್ಟ್ ಮಾಡೋದು ಮರು ಪರೀಕ್ಷೆಯಲ್ಲಿ ಡಿಲೇ ಆಗೋದು. ಎಷ್ಟೋ ಕೇಸ್ಗಳಲ್ಲಿ ಮರು ಪರೀಕ್ಷೆಗಳು ಬಹಳ ದೂರಕ್ಕೆ ರೀಶೆಡ್ಯೂಲ್ ಆಗ್ತವೆ. 3 ತಿಂಗಳು, 6 ತಿಂಗಳು, ವರ್ಷ ಆದರೂ ಆಯಿತು. 2021ರಲ್ಲಿ ಕರ್ನಾಟಕದಲ್ಲಿ ಆಗಿದ್ದ 545 ಪೋಸ್ಟ್ನ PSI ನೇಮಕಾತಿ ಪರೀಕ್ಷೆಗೆ ನಡೆದಿದ್ದು ಈ ವರ್ಷದ ಆರಂಭದಲ್ಲಿ ಮರುಪರೀಕ್ಷೆ. ಈ ಕೇಸ್ ಪ್ರತಿಯೊಬ್ಬ ಪೊಲೀಸ್ ಆಸ್ಪೈರೆಂಟ್ನ ಮನೋಬಲ ಕುಗ್ಗಿಸಿ ಹಾಕಿದೆ. ಇನ್ಫ್ಯಾಕ್ಟ್ ರೀಶೆಡ್ಯೂಲ್ ಆಗೋ ಎಲ್ಲ ಪರೀಕ್ಷೆಗಳು ಅಭ್ಯರ್ಥಿಗಳ ಮನೋಬಲವನ್ನು ಕುಗ್ಗಿಸ್ತವೆ. ಇದರಿಂದ ಅವರ ಭವಿಷ್ಯನೇ ಹಾಳಾಗ್ಬೋದು. ದೇಶಾದ್ಯಂತ ಕನಿಷ್ಠ 20 ಮರು ಪರೀಕ್ಷೆಗಳು ಒಂದು ವರ್ಷದ ಗ್ಯಾಪ್ ನಂತರ ನಡೆದಿವೆ. 6 ಪರೀಕ್ಷೆಗಳ ಅಂತರ 2 ವರ್ಷ ದಾಟಿದೆ. 11 ಪರೀಕ್ಷೆಗಳು ಇನ್ನೂ ನಡೆದೇ ಇಲ್ಲ. ಇನ್ನೂ ವಿಪರ್ಯಾಸ ಅಂದರೆ ಎಷ್ಟೋ ಸಂದರ್ಭಗಳಲ್ಲಿ ಪೇಪರ್ ಲೀಕ್ ಆಗಿರೋ ವಿಚಾರ ಬೆಳಕಿಗೆ ಬರೋದಿಲ್ಲ. ಪರೀಕ್ಷಾ ಅಕ್ರಮದ ವಿರುದ್ಧ ಕಾನೂನು ಬಹಳ ಲೇಟ್ ಆದರೂ ಕೊನೆಗೂ ಸರ್ಕಾರಿ ಪರೀಕ್ಷೆಗಳಲ್ಲಿ ಸಂಘಟಿತ ಅಪರಾಧ ಮಾಡೋರಿಗೆ ಶಿಕ್ಷೆ ಕೊಡೋ ಕಾನೂನು ಸಾರ್ವಜನಿಕ ಪರೀಕ್ಷೆಗಳ ಅನ್ಯಾಯ ವಿಧಾನಗಳ ತಡೆಗಟ್ಟುವಿಕೆ ಕಾಯ್ದೆ 2024 ಜಾರಿಗೆ ಬಂದಿದೆ. ಕೇಂದ್ರ ಸಿಬ್ಬಂದಿ ಹಾಗೂ ತರಬೇತಿ ಇಲಾಖೆ ಶುಕ್ರವಾರ ಈ ಬಗ್ಗೆ ಪ್ರಕಟಣೆ ಕೂಡ ಹೊರಡಿಸಿದೆ. ಅಂದರೆ ಜೂನ್ 21ರಿಂದಲೇ ಈ ಕಾನೂನು ಜಾರಿಗೆ ಬಂದಿದೆ.
ಆದರೆ ಈ ಕಾಯ್ದೆ ಬರೋಕೆ ಮುಂಚೆ ಅಕ್ರಮ ನಡೆದಿರೋ UGC NET ಪರೀಕ್ಷೆ ಈ ಕಾಯ್ದೆ ಅಡಿಯಲ್ಲಿ ಬರಲ್ಲ. ಈ ಕಾನೂನು ಪ್ರಕಾರ ಸರ್ಕಾರಿ ಪರೀಕ್ಷೆಗಳಲ್ಲಿ ಸಂಘಟಿತ ಅಪರಾಧ ಮಾಡಿರೋದು ಸಾಬೀತಾದರೆ 5 ವರ್ಷಗಳ ಜೈಲು ಶಿಕ್ಷೆ, 1 ಕೋಟಿ ರೂಪಾಯಿವರೆಗೆ ದಂಡ ಬೀಳತ್ತೆ. ಇನ್ನು ಕಾಯ್ದೆಯಲ್ಲಿ ಪ್ರಶ್ನೆ ಪತ್ರಿಕೆ ಅಥವಾ ಕೀ ಆನ್ಸರ್ ಲೀಕೇಜ್ನಲ್ಲಿ ಪಾಲ್ಗೊಂಡಿದ್ರೆ, ಕುತಂತ್ರ ಮಾಡಿದರೆ, ಸರ್ಕಾರಿ ಪರೀಕ್ಷೆಗಳಲ್ಲಿ ಅಭ್ಯರ್ಥಿಗೆ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಸಹಾಯ ಮಾಡಿದರೆ, ಅಕ್ರಮವಾಗಿ ಪ್ರಶ್ನೆ ಪತ್ರಿಕೆ OMR ಶೀಟ್ಗಳ ಆಕ್ಸೆಸ್ ಪಡೆದಿದ್ರೆ, ಪರೀಕ್ಷೆಗೆ ಸಂಬಂಧಪಟ್ಟ ಕಂಪ್ಯೂಟರ್ ನೆಟ್ವರ್ಕ್, ಕಂಪ್ಯೂಟರ್ ರಿಸೋರ್ಸ್ ಅಥವಾ ಸಿಸ್ಟಮನ್ನು ಟ್ಯಾಂಪರ್ ಮಾಡಿದರೆ, ಅಭ್ಯರ್ಥಿಗಳ short list, final merit list, ರ್ಯಾಂಕ್ನ ಡಾಕ್ಯುಮೆಂಟ್ಗಳನ್ನು tamper ಮಾಡಿದ್ರೆ ಅಪರಾಧ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಅದು ಒಬ್ಬ ವ್ಯಕ್ತಿ ಅಥವಾ ಗುಂಪು ಅಥವಾ ಒಂದು ಸಂಸ್ಥೆ ಆದರೂ ಸರಿ ಈ ಕಾಯ್ದೆ ಅಡಿ ಶಿಕ್ಷೆಗೆ ಒಳಗಾಗಬೇಕಾಗತ್ತೆ. ಇದರ ಜೊತೆಗೆ ಫೇಕ್ ಪರೀಕ್ಷಾ ವೆಬ್ಸೈಟ್ ಕ್ರಿಯೇಟ್ ಮಾಡಿ ಹಣಕ್ಕಾಗಿ ಮೋಸ ಮಾಡೋದು, ನಕಲಿ ಪರೀಕ್ಷೆಗಳನ್ನು ನಡೆಸೋದು, ನಕಲಿ ಅಡ್ಮಿಟ್ ಕಾರ್ಡ್, ನಕಲಿ ಆಫರ್ ಲೆಟರ್ ಕೊಡೋದು, ಪರೀಕ್ಷಾ ಕೇಂದ್ರದ ಸೀಟಿಂಗ್ ಅರೇಂಜ್ಮೆಂಟ್, ಪರೀಕ್ಷಾ ದಿನಾಂಕ, ಶಿಫ್ಟ್ಗಳನ್ನು ಬದಲಾವಣೆ ಮಾಡೋದು ಕೂಡ ಅಪರಾಧ. ಎಲ್ಲ ಅಪರಾಧ ಮಾಡೋರಿಗೆ ಬೆಂಬಲ ಕೊಡೋರಿಗೂ ಮಿನಿಮಮ್ 3 ವರ್ಷಗಳ ಶಿಕ್ಷೆ ಹಾಗೂ 10 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದು. ಇನ್ನು ಆನ್ಲೈನ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದರೆ ಪರೀಕ್ಷಾ ಪ್ರಾಧಿಕಾರ ಜೊತೆ ಟೈಅಪ್ ಮಾಡಿಕೊಂಡಿರೋ ಸರ್ವಿಸ್ ಪ್ರೊವೈಡರ್ಗಳು ಶಿಕ್ಷೆಗೆ ಅರ್ಹರಾಗಿರ್ತಾರೆ. ಸರ್ವಿಸ್ ಪ್ರೊವೈಡರ್ಗಳಿಗೂ 1 ಕೋಟಿ ರೂಪಾಯಿವರೆಗೆ ದಂಡ ಹಾಕೋಕೆ ಅವಕಾಶ ಇರುತ್ತೆ. ಜೊತೆಗೆ ಪರೀಕ್ಷಾ ಖರ್ಚುಗಳನ್ನು ಸರ್ವಿಸ್ ಪ್ರೊವೈಡರ್ಗಳಿಂದ ವಸೂಲಿ ಕೂಡ ಮಾಡಲಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಮುಂದಿನ 4 ವರ್ಷಗಳವರೆಗೆ ಆ ಪ್ರೊವೈಡರ್ಗಳು ಸರ್ಕಾರಿ ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡೋಕ್ಕೆ ಬರೋದಿಲ್ಲ. ಆ್ಯಕ್ಚುಲಿ ಪರ್ಮನೆಂಟ್ಲಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು. 4 ವರ್ಷ ಮಾತ್ರ ಅಲ್ಲ. UPSC, SSC, RRB, IBPS, NTAಗಳ ಜೊತೆಗೆ ಕೇಂದ್ರ ಸರ್ಕಾರದ ಸಚಿವಾಲಯಗಳು ಹಾಗೂ ಇಲಾಖೆಗಳು, ಇವುಗಳ ಅಡಿಯಲ್ಲಿ ಬರೋ ನೇಮಕಾತಿ ಇಲಾಖೆಗಳು ಕೂಡ ಹೊಸ ಕಾನೂನು ಅಡಿಯಲ್ಲಿ ಬರ್ತವೆ. ಕೇಂದ್ರ ಸರ್ಕಾರ ಈ ಲಿಸ್ಟ್ಗೆ ಹೊಸ ನೇಮಕಾತಿ ಇಲಾಖೆಗಳನ್ನು ಕೂಡ ಸೇರಿಸಬಹುದು. ಸೊ ಒಂದು ಟಫ್ ಆದ ಕಾನೂನು ಬಂದಿದೆ, ಆದರೆ ಈಗ ಬಂದಿದೆ. ಆದರೆ ಇದುವರೆಗೂ ಕೂಡ ಕೋಟ್ಯಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಇನ್ಮೇಲೆ ಈ ಕಾನೂನಿನ ಭಯಕ್ಕಾದರೂ ಕೂಡ ಅಕ್ರಮಗಳನ್ನು ಮಾಡೋದನ್ನು ಕಮ್ಮಿ ಮಾಡ್ತಾರಾ, ಅಥವಾ ತುಂಬ ಟಫ್ ಕಾನೂನಿದೆ ರೀ, ರೇಟ್ ಜಾಸ್ತಿ ಅಂಥೇಳಿ ಮತ್ತೆ ಹೊಲಸು ನಾಲಿಗೆನ ಹೊರಗೆ ಚಾಚುತ್ತಾರ ಈ ಹೊಲಸು ಭ್ರಷ್ಟರು? ಅದು ಈಗ ಬಾಕಿ ಉಳಿದಿರುವಂಥ ಕುತೂಹಲ ಅಷ್ಟೇ. ನಮ್ಮಲ್ಲಿ ಕೆಲ ಜನ ಮರ್ಯಾದೆ ಬಿಟ್ಟಿರೋದು ನೋಡ್ತಾ ಇದ್ರೆ ಈ ಎರಡನೇ ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯೋಕ್ಕಾಗಲ್ಲ. ನೋಡೋಣ ಏನಾಗುತ್ತೆ ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.